ಅಪ್ಪಪ್ಪ ನಿನ್ನ ನೋಡಪ್ಪ, ಮೈಯೆಲ್ಲ ಕೆಸರಪ್ಪ, ಕಪ್ಪು ಬಡಿವುದು ಏನಪ್ಪ, ತೊಳೆವೆನು ನೀನು ಬಾರಪ್ಪ ನೀನು ಬಾರಪ್ಪ ನೀನು ಬಾರಪ್ಪ. ಬಾರಪ್ಪ ನೀನು ಬಾರಪ್ಪ, ಭಾರ ಹೊರುವುದು ಏನಪ್ಪ, ಭಾರವೆಲ್ಲ ನಿನದಪ್ಪ, ಸುರರ ಕಾವ ಎನ್ನಪ್ಪ ಎನ್ನಪ್ಪ ನೀನು ಎನ್ನಪ್ಪ, ಮೋರೆ ಸೊಟ್ಟು ಯಾಕಪ್ಪ, ಕಾನನ ಗಡ್ಡೆ ಬೇಡಪ್ಪ, ಒಪ್ಪರ ಬೇರ ತಿನ್ನಪ್ಪ. ತಿನ್ನಪ್ಪ ನೀನು ತಿನ್ನಪ್ಪ, ಭಕ್ತಿ ರಸದ ಹಣ್ಣಪ್ಪ, ಸಣ್ಣವ ನೀನು ನೀಡುವೆನಪ್ಪ, ತೆರೆದ ಬಾಯ ತೋರಪ್ಪ ತೋರಪ್ಪ ನೀನು ತೋರಪ್ಪ, ಮುದ್ದು ರೂಪವ ತೋರಪ್ಪ, ಇಂದ್ರ ಪದವ ನೀಡಪ್ಪ, ಬಲಿಗೆ ನೀನು ಕಾವಲಾಗಪ್ಪ. ಆಗಪ್ಪ ಭೃಗುರಾಮಪ್ಪ, ವನಚರನೋ ಆಗಪ್ಪ, ಭಾಗವತ ಭರತನಪ್ಪ, ಪಾದುಕೆ ಅವಗೆ ನೀಡಪ್ಪ ನೀಡಪ್ಪ ನೀನು ನೀಡಪ್ಪ, ಹೆಣ್ಣು ಅವಗೆ ನೀಡಪ್ಪ, ಬಡವನಾದರೆ ಏನಪ್ಪ, ಸೋದರ ಅಳಿಯನ ಬಿಡೆನಪ್ಪ. ಬಿಡೆನಪ್ಪ ನಿನ್ನ ಬಿಡೆನಪ್ಪ, ನಿನ್ನ ಚರಣವ ಬಿಡೆನಪ್ಪ, ಕಡಿವಾಣವ ಪಿಡಿಯಪ್ಪ, ಪಾರ್ಥಗೆ ಸಾರಥ್ಯ ಮಾಡಪ್ಪ ಮಾಡಪ್ಪ ನೀನು ಮಾಡಪ್ಪ, ಮೋಹಶಾಸ್ತ್ರವ ಕಲಿಸಪ್ಪ, ದಿಟ್ಟ ತೇಜಿಯ ನೇರಪ್ಪ, ತಂದೆ ಪುರಂದರ ವಿಠಲಪ್ಪ, ದಿಟ್ಟ ತೇಜಿಯ ನೇರಪ್ಪ, ತಂದೆ ಪುರಂದರ ವಿಠಲಪ್ಪ. ಅಪ್ಪಪ್ಪ ನಿನ್ನ ನೋಡಪ್ಪ, ಮೈಯೆಲ್ಲ ಕೆಸರಪ್ಪ, ಕಪ್ಪು ಬಡಿವುದು ಏನಪ್ಪ, ತೊಳೆವೆನು ನೀನು ಬಾರಪ್ಪ. ಅಪ್ಪಪ್ಪ ನಿನ್ನ ನೋಡಪ್ಪ, ಮೈಯೆಲ್ಲ ಕೆಸರಪ್ಪ, ಕಪ್ಪು ಬಡಿವುದು ಏನಪ್ಪ, ತೊಳೆವೇನಯ್ಯ ಬಾರಪ್ಪ. ಅಪ್ಪಪ್ಪ ನಿನ್ನ ನೋಡಪ್ಪ, ಮೈಯೆಲ್ಲ ಕೆಸರಪ್ಪ, ಕಪ್ಪು ಬಡಿವುದು ಏನಪ್ಪ, ತೊಳೆವೆನು ನೀನು ಬಾರಪ್ಪ. ತಂದೆ ಪುರಂದರ ವಿಠಲಪ್ಪ, ತೊಳೆವೆನು ನೀನು ಬಾರಪ್ಪ. ತಂದೆ ಪುರಂದರ ವಿಠಲಪ್ಪ, ತೊಳೆವೆನು ನೀನು ಬಾರಪ್ಪ. ತಂದೆ ಪುರಂದರ ವಿಠಲಪ್ಪ, ತೊಳೆವೆನು ನೀನು ಬಾರಪ್ಪ.